ಇವಿಷ್ಟಿವೆಲ್ಲ ಹೋಮ್ ಮೇಡ್ ಮಾಸ್ಕ್ ಟ್ರೈ ಮಾಡಿ. ಸಿಕ್ಕಾಪಟ್ಟೆ ಎಲ್ಲ ದುಡ್ಡು ಕೊಟ್ಟು ಹಾರ್ಶ್ ಕೆಮಿಕಲ್ಸು ಅದನ್ನೆಲ್ಲ ಯೂಸ್ ಮಾಡೋ ಬದಲು ನಿಮ್ಮ ಮನೆಯಲ್ಲೇ ಸಿಗುವ ಈ ಸಾಮಗ್ರಿಗಳಿಂದ ನಿಮ್ಮ ಕೂದಲಿನ ಆರೈಕೆ ಮಾಡ್ಕೊಳ್ಳಿ. ಹೋಮ್ ಮೇಡ್ ಆಯಿತು, ಇವು ಮನೆ ಮದ್ದುಗಳು ಇವೆಲ್ಲ ಯಾವ ರೀತಿ ಇರುತ್ತೆ ಅಂತಂದರೆ ರಿಸಲ್ಟ್ ಸ್ಲೋ ಆಗಿರುತ್ತೆ ನಿಜ, ಆದರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಮತ್ತು ಒಮ್ಮೆ ರಿಸಲ್ಟ್ ಕೊಡೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. Hello, welcome back to Being Mom Kannada. ಇವತ್ತಿನ ಈ ವಿಡಿಯೋದಲ್ಲಿ ಪೋಸ್ಟ್ ಪಾರ್ಟಮ್ ಹೇರ್ ಲಾಸ್, ಬಾಣಂತನದಲ್ಲಿ ಅತಿಯಾದ ಕೂದಲು ಉದುರೋದು ಯಾಕೆ, ಅದನ್ನು ಹೇಗೆ ತಡೆಗಟ್ಬೋದು, ಮತ್ತು ನಿಮ್ಮ ಕೂದಲಿನ ಆರೈಕೆ ಹೇಗೆ ಮಾಡ್ಕೊಳ್ಳೋದು, ಇದು ಎಲ್ಲದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ, ಬಾಣಂತನದಲ್ಲಿ ಅತಿಯಾಗಿ ಕೂದಲು ಉದುರುವಿಕೆ ಕಾರಣ, it's all because of hormonal imbalance. Yes, ಈ ಪ್ರೆಗ್ನೆನ್ಸಿ ಜರ್ನಿಲಿ ನಿಮ್ಮ ದೇಹದಲ್ಲಿರುವ ಈಸ್ಟ್ರೋಜನ್ ಹಾರ್ಮೋನ್ ಫುಲ್ ಪೀಕ್ ಲೆವೆಲಿಗೆ ಹೋಗಿರುತ್ತೆ. ಅದೇ ಡೆಲಿವರಿ ಆದಮೇಲೆ 3 ತಿಂಗಳು 3.5 ತಿಂಗಳು ಅನ್ನೋಷ್ಟಿಗೆ ಫುಲ್ ಲೋ ಲೆವೆಲಿಗೆ ಬಂದು ಈ ರೀತಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ನಿಂದ ನಿಮ್ಮ ಕೂದಲು ಉದುರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇದು ನೀವು ಕೆಲವೊಂದು ಬಾರಿ ನಿಮ್ಮ ಮನೆಯಲ್ಲಿ ಅಮ್ಮ ಅಥವಾ ಅಜ್ಜಿ ಮಗು ಮುಖ ನೋಡಿ ಹಾಲು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ, ಇಲ್ಲ ಮಗು ನಿಮ್ಮ ನೋಡಿ ನಗಕ್ಕೆ ಸ್ಟಾರ್ಟ್ ಮಾಡ್ತು ಅಂತಂದರೆ ಈ ರೀತಿ ಉದುರುತ್ತೆ ಅಂತಂತ ಹೇಳ್ತಿರ್ತಾರೆ. ಇಲ್ಲ, ಇದು ಸೈಂಟಿಫಿಕ್ ರೀಸನ್ ಅಂತಂದರೆ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ನಿಂದ. ಈ ಕೂದಲು ಉದುರುವಿಕೆಯನ್ನು ತಡೆಗಟ್ಟಲು ಕೆಲವೊಂದಿಷ್ಟು ನೀವು ಟಿಪ್ಸು ಮತ್ತು ರುಟೀನ್ನ ಫಾಲೋ ಮಾಡಿದರೆ ಮಾತ್ರ ಇದು ಕಂಟ್ರೋಲಿಗೆ ಬರುತ್ತೆ. ಸೊ ಹಾಗಾಗಿ ಕೆಲವೊಂದಿಷ್ಟು ಟಿಪ್ಸ್ಗಳು ನೋಡ್ಕೊತಾ ಹೋಗೋಣ. First one, avoid tight ponytail. ಇವಾಗ ಮಗು ಆದ ತಕ್ಷಣ ನಿಮ್ಮ ಜಾಸ್ತಿ ಎಲ್ಲ ನಿಮ್ಮ ಬಗ್ಗೆ ಕೇರ್ ಮಾಡ್ಕೊಳಕ್ಕೆ ಅದೆಲ್ಲ ಆಗ್ತಿರಲ್ಲ. ಅದಕ್ಕೆ ಏನು ಮಾಡಿಬಿಡ್ತಾರೆ, ಬೆಳಗ್ಗೆನೋ ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಟೈಟಾಗಿ ಜಡೆ ಎಲ್ಲ ಹಾಕ್ಕೊಂಡ್ಬಿಡ್ತೀರಿ. ಇದರಿಂದ ಏನಾಗುತ್ತೆ, ನಿಮ್ಮ ಹೇರ್ಸ್ನ ರೂಟ್ ಏನಿರುತ್ತಲ್ಲ ಆಲ್ರೆಡಿ ಸ್ವಲ್ಪ ವೀಕ್ ಆಗಿರ್ತಾವೆ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ನಿಂದ. ಈಗ ನೀವು ಟೈಟಾಗಿ ಜಗ್ಗಿ ಜಡೆ ಹಾಕ್ಕೊಳ್ಳೋದ್ರಿಂದ ಎಲ್ಲ ಈ ಬನ್ ಕಟ್ಕೊಳ್ಳೋದ್ರಿಂದ ಆ ರೂಟ್ಸ್ ಮೇಲೆ ಪ್ರೆಷರ್ ಬೀಳುತ್ತೆ. ಪ್ರೆಷರ್ ಬಿದ್ದು ಆ ರೂಟ್ಸ್ ವೀಕ್ ಆಗಿ ಇನ್ನೂ ಜಾಸ್ತಿ ಹೇರ್ ಫಾಲ್ ಆಗುತ್ತೆ. ಸೊ ಹಾಗಾಗಿ ಟೈಟಾಗಿ ಜಡೆ ಹಾಕ್ಕೊಳ್ಳೋದಿಲ್ಲ, ಮತ್ತು ಟೈಟಾಗಿ ಬನ್ ಕಟ್ಕೊಳ್ಳೋದು ಇಲ್ಲ ಬೋ ಹಾಕ್ಕೊಳ್ಳೋದು ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಜಡೆ ಅದೆಲ್ಲ ಹಾಕ್ಕೊಳ್ಳಿ, ಲೂಸಾಗಿ ಹಾಕ್ಕೊಳ್ಳಿ. ಅಂದರೆ ನಿಮ್ಮ ಕೂದಲಿನ ರೂಟ್ಸ್ ಏನಿರುತ್ತಲ್ಲ ಯಾವುದೇ ರೀತಿ ಪ್ರೆಷರ್ ಎಲ್ಲ ಬೀಳಲಾರದಿರೋ ಹಾಗೆ ಹಾಕ್ಕೊಳ್ಳಿ. Second tip, oil massage. ವಾರಕ್ಕೆ 2 ಬಾರಿ ಆದ್ರೂ ನೀವು ಯಾವ ಆಯಿಲ್ ಯೂಸ್ ಮಾಡ್ತಿರಲ್ಲ ಅದನ್ನು ಸ್ವಲ್ಪ ಬಿಸಿ ಮಾಡಿ ನಿಮ್ಮ ತಲೆಗೆ ಮಸಾಜ್ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ತಲೆ ಸ್ಕಾಲ್ಪಿಗೆ ಏನಿರುತ್ತಲ್ಲ ಮಾಯ್ಶ್ಚರೈಸ್ ಆಗಿ ಸಿಗುತ್ತೆ, ಮತ್ತು ಅಲ್ಲಿರೋ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಹೊಸದಾಗಿ ಕೂದಲು ಬೆಳೆಯೋಕ್ಕೆ ಸಹಾಯ ಆಗುತ್ತೆ, ಮತ್ತು ಆ ರೂಟ್ಸ್ ಏನಿರುತ್ತಲ್ಲ ಅವು ಕೂಡ ಸ್ಟ್ರಾಂಗ್ ಆಗ್ತವೆ, ಅಂದರೆ ಹೇರ್ ಫಾಲ್ ಕಡಿಮೆ ಆಗೋಕ್ಕೆ ಸಹಾಯ ಮಾಡುತ್ತೆ. ಸೊ ಹಾಗಾಗಿ ವಾರಕ್ಕೆ 2 ಬಾರಿ ಆದ್ರೂ ನೀವು ಯಾವ ಎಣ್ಣೆ ಯೂಸ್ ಮಾಡ್ತಿರಲ್ಲ ಅದೇ ಎಣ್ಣೆನೇ ಬಿಸಿ ಮಾಡಿಕೊಂಡು ಸ್ವಲ್ಪ ಉಗುರು ಬೆಚ್ಚಗಾಗಂತ ಬಿಸಿ ಮಾಡಿಕೊಂಡು ಅಪ್ಲೈ ಮಾಡಿ. ಇವಾಗ ಯಾರೋ ಒಂದು ಹೇಳಿದರು, ಕೆಲವೊಬ್ರು ಹೇಳ್ತಿದ್ರು, ನಾ ಕೇಳಿದ್ದೇನೆ, ಅಂದರೆ 3-4 ಟೈಪ್ ಆಯಿಲೆಲ್ಲ ಮಿಕ್ಸ್ ಮಾಡಿ ಹಚ್ಕೊಳ್ಳೋ, ಪ್ಲೀಸ್ ಆ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. 3-4 ಟೈಪ್ ಆಯಿಲ್ ಎಲ್ಲ ಮಿಕ್ಸ್ ಮಾಡಿದರೆ ಯಾವ ರೀತಿ ರಿಯಾಕ್ಷನ್ ಆಗ್ಬೋದಲ್ಲ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ಆ ರೀತಿ ಏನೂ ಮಾಡೋಕ್ಕೆ ಹೋಗಬೇಡಿ. ನೀವು ಯಾವ ಬ್ರ್ಯಾಂಡ್ ಆಯಿಲ್ ಯೂಸ್ ಮಾಡ್ತಿರಲ್ಲ ಅದನ್ನೇ ಕಂಟಿನ್ಯೂ ಮಾಡಿ. ಈ ಆಯಿಲ್ ಹಚ್ಕೊಂಡಾದಮೇಲೆ ಒಂದು 2 ಗಂಟೆ 3 ಗಂಟೆಗಳ ನಂತರ ತಲೆ ಸ್ನಾನ ಮಾಡಿಬಿಡಿ.
Third tip, avoid harsh chemicals. Yes, ಇವಾಗ ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂದಲು ಅಂತಂದರೆ ತುಂಬ ಇಷ್ಟ, ಅದ್ರ ಮೇಲೆ ತುಂಬ ಲವ್ ಅದೆಲ್ಲ ಇರುತ್ತೆ, ಸಹಜ ಇದು. ಇವಾಗ ಸಡನ್ನಾಗಿ ಹೇರ್ ಫಾಲ್ ಆಗೋದು ನೋಡಿದ ತಕ್ಷಣವೇ ತುಂಬ ಟೆನ್ಷನ್ ಅದೆಲ್ಲ ಆಗಿಬಿಟ್ಟು ಫ್ರೆಂಡ್ಸಿಗೆ ಕಾಲ್ ಮಾಡಿ, ಇಲ್ಲ ಎಲ್ಲೋ ಸರ್ಚ್ ಮಾಡಿ, ಇಲ್ಲ ಯಾರೋ ಹೇಳಿದ್ದೆಲ್ಲ ಕೇಳಿ, ಇವತ್ತೊಂದು ಬ್ರ್ಯಾಂಡ್ ಹಚ್ಕೊಂಡ್ರೆ ಕಡಿಮೆ ಆಗಿಲ್ಲ, ಇನ್ನೊಂದು 2 ದಿನ ಬಿಟ್ಟು ಇನ್ನೊಂದು ಬ್ರ್ಯಾಂಡು, ಈ ರೀತಿ ಪದೇ ಪದೇ ಎಲ್ಲ ಶಿಫ್ಟ್ ಮಾಡ್ತಿರಲ್ಲ. ಪ್ರತಿಯೊಂದು ಬ್ರ್ಯಾಂಡ್ನಲ್ಲೂ ಎಷ್ಟೊಂದು ಸಿಕ್ಕಾಪಟ್ಟೆ ಹಾರ್ಶ್ ಕೆಮಿಕಲ್ಸ್ ಅದೆಲ್ಲ ಇರ್ತಾವೆ. ಅದು ಕೂದಲಿಗೆಲ್ಲ ತಲುಪಿ ಇನ್ನೂ ಜಾಸ್ತಿ ಹೇರ್ ಫಾಲ್ ಅದೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಯಾವುದು ಒಂದು ಬ್ರ್ಯಾಂಡ್ ಶಾಂಪು ಯೂಸ್ ಮಾಡ್ತಿರಲ್ಲ ಅದಕ್ಕೆ ಸ್ಟಿಕ್ ಆಗಿರಿ, ಅದನ್ನೇ ಕಂಟಿನ್ಯೂ ಮಾಡಿ. ಇಲ್ಲ ಅದ್ರ ಬದಲು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇರುವಂಥ ಶಾಂಪು ಬಳಸಿ. ಈ ಆಮ್ಲ ಜ್ಯೂಸ್ ಆಯಿತು, ಇಲ್ಲ ಶಿಕಾಕಾಯಿ, ಈ ರೀತಿ ನ್ಯಾಚುರಲ್ ಇಂಗ್ರೀಡಿಯೆಂಟ್ ಶಾಂಪು ಬಳಸಿದ್ರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ಒಂದು ಶಾಂಪು ನೀವು ಯಾವ್ದು ಬಳಸ್ತಿರ್ತಿರಲ್ಲ ಅದಕ್ಕೆ ಸ್ಟಿಕ್ ಆಗಿರೋದು ಅದನ್ನೇ ಕಂಟಿನ್ಯೂ ಮಾಡಿ. ಸ್ಟ್ರೇಟ್ನರ್ ಯೂಸ್ ಮಾಡೋದಾಯಿತು, ಮತ್ತು ಡ್ರೈಯರು, ಈ ರೀತಿ ಯಾವುದೇ ರೀತಿ ಆರ್ಟಿಫಿಷಿಯಲ್ ಹೇರ್ ಅಪ್ಲಯನ್ಸಸ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಕಂಡೀಷ್ನರ್ ಅಂತೂ ಈ ನಿಮ್ಮದು ಬಾಣಂತನ ಮುಗಿಯೋವರೆಗೂ ಯೂಸ್ ಮಾಡೋಕ್ಕೆ ಹೋಗಬೇಡಿ. Fourth tip, use wide bristles comb. Yes, ಈ ರೀತಿಯಾದ ಕೋಮ್ ಯೂಸ್ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಕೂದಲಿನ ರೂಟ್ಸ್ ಮೇಲೆ ಯಾವುದೇ ರೀತಿ ಪ್ರೆಷರ್ ಬೀಳೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ದಿನದ ಮಟ್ಟಿಗೆ ಆದ್ರೂ ಈ ರೀತಿ ಕೋಂಬ್ ಯೂಸ್ ಮಾಡ್ತಾ ಬನ್ನಿ. ತುಂಬ ಸಣ್ಣಿರೋ ಅದು ಬಾಚಣಿಕೆ ಏನಿರುತ್ತಲ್ಲ ಅದನ್ನು ಯೂಸ್ ಮಾಡೋದ್ರಿಂದ ರೂಟ್ಸ್ ಮೇಲೆ ಇನ್ನೂ ಜಾಸ್ತಿ ಪ್ರೆಷರ್ ಎಲ್ಲ ಬಿದ್ದು ಜಾಸ್ತಿ ಹೇರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದು best. Fifth tip, get a short hair cut. Yes, ನಿಮ್ದು ಕೂದಲಿನ ಲೆಂತ್ ಕಡಿಮೆ ಮಾಡಿಸ್ಕೊಳ್ಳೋದ್ರಿಂದ ನೀವು ಸ್ವಲ್ಪ ಕೂದಲು ಆಯಿತು ಅಂತಂದರೆ ಅದಕ್ಕೆ ಜಾಸ್ತಿ ಕೇರು, ಜಾಸ್ತಿ ನರಿಷ್ಮೆಂಟ್ ಅದೆಲ್ಲ ಕೊಡ್ತಾ ಬರ್ಬೋದಲ್ಲ. ಸೊ ಹಾಗಾಗಿ ಈ ಹೇರ್ ಕಟ್ ಮಾಡಿಸೋದು ಕೂಡ ಇದೊಂದು ಬೆಸ್ಟ್ ಟಿಪ್ ಅಂತಲೇ ಹೇಳ್ಬೋದು. ಇದು ಮಾಡ್ಕೊಳ್ಳೇಬೇಕಂತೇನು ಹೇಳ್ತಿಲ್ಲ, ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಮತ್ತು ಹೊಸ್ದಾಗಿ ಏನು ಕೂದಲು ಬರುತ್ತಲ್ಲ ಅದು ತಿಕ್ಕಾಗಿ ಬರುತ್ತೆ, ಒಳ್ಳೆ ಗ್ರೋತ್ ಆಗಿ ಬರುತ್ತೆ. ಸೊ ಹಾಗಾಗಿ ಕೆಳಗಿನ ಸ್ಪ್ಲಿಟ್ ಎಂಡ್ಸ್ ಹೋಗ್ತಾವೆ. ಇದೊಂದು ನನ್ನ ಪರ್ಸ್ನಲ್ ಸಜೆಷನ್ ಅಂತಲೇ ತಗೊಳ್ಳಿ. ಸೊ ಹಾಗಾಗಿ ತುಂಬ ಜಾಸ್ತಿ ಶಾರ್ಟ್ ಆಗಲಿಲ್ಲ ಅಂತಂದ್ರೂ ಸ್ವಲ್ಪ ಅದನ್ನು ಹೇರ್ ಕಟ್ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. Sixth tip, continue iron and calcium supplements. ಇವಾಗ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆದಮೇಲೆ ಡಾಕ್ಟರ್ಸ್ ಈ ಐರನ್ ಮತ್ತು ಕ್ಯಾಲ್ಶಿಯಂ ಸಪ್ಲಿಮೆಂಟ್ಸ್ 6 ತಿಂಗಳವರೆಗೂ ತೊಗೊಳ್ಳಿ ಅಂತಂತ ಹೇಳ್ತಾರೆ. ಇದು ಒಂದಂತೂ ಮಿಸ್ ಮಾಡ್ದೇ ತೊಗೋಬೇಕಾಗುತ್ತೆ. ಯಾಕಂದರೆ ನೀವು ಬ್ರೆಸ್ಟ್ ಫೀಡಿಂಗ್ ಮದರ್ ಆಗಿದ್ದರೆ ನಿಮ್ಮ ಬಾಡಿಯಲ್ಲಿರೋ ಆಲ್ಮೋಸ್ಟ್ ಎಲ್ಲ ನ್ಯೂಟ್ರಿಯೆಂಟ್ಸ್ ನಿಮ್ಮ ಮಗುಗೆ ಹೋಗ್ತಿರುತ್ತೆ. ನಿಮ್ಮ ದೇಹದ ಆರೈಕೆ, ನಿಮ್ಮ ಕೂದಲಿನ ಆರೈಕೆ ಮತ್ತು ನಿಮ್ಮ ಸ್ಕಿನ್, ಇವೆಲ್ಲದಕ್ಕೂ ಒಂದಿಷ್ಟು ನ್ಯೂಟ್ರಿಯೆಂಟ್ಸ್ ಬೇಕಾಗ್ತಿರುತ್ತಲ್ಲ. ಸೊ ಹಾಗಾಗಿ ನೀವು ಹೊರಗಿಂದ ಈ ಎಕ್ಸ್ಟ್ರಾ ಸಪ್ಲಿಮೆಂಟ್ಸ್ ತೊಗೊಂಡ್ರೆ ಮಾತ್ರ ನಿಮ್ಮ ದೇಹಕ್ಕೆಲ್ಲ ಸಿಗುತ್ತೆ. ಸೊ ಹಾಗಾಗಿ 6 ತಿಂಗಳವರೆಗೂ ಈ ಸಪ್ಲಿಮೆಂಟ್ಸ್ ತೊಗೋತಾ ಬನ್ನಿ. ಇಫ್ ನಿಮ್ಮ ಡಾಕ್ಟ್ರು ಏನಾದರೂ ಸಜೆಸ್ಟ್ ಮಾಡಿದ್ದಿಲ್ಲ ಅಂತಂದರೆ ಒಂದು ಸಾರಿ ನೀವು ಹಾಸ್ಪಿಟಲಿಗೆ ಹೋಗಿ ಕೇಳಿ ಈ ಸಪ್ಲಿಮೆಂಟ್ಸ್ ತೊಗೋತಾ ಬನ್ನಿ. Seventh tip, have a balanced healthy diet.
ಎಸ್, ಇದಂತೂ ತುಂಬ ಇಂಪಾರ್ಟೆಂಟ್ ಆದದ್ದು. ನಾ ಎವ್ರಿ ಟೈಮೂ ಹೇಳ್ತಾ ಇರ್ತೇನೆ, ಒಂದು ಆರೋಗ್ಯಕರ ಊಟ ಮಾಡಬೇಕಾಗುತ್ತೆ, ಒಳ್ಳೆ ವೆಜಿಟೇಬಲ್ಸು, ಫ್ರೂಟ್ಸ್ ಅವೆಲ್ಲ ತೊಗೋಬೇಕಾಗುತ್ತೆ. ನಿಮ್ಮದು ಒಂದು ಊಟ ನಿಮ್ಮ ದೇಹ ಮತ್ತು ನಿಮ್ಮ ಮಗುವಿನ ದೇಹ ಇಬ್ಬರದೂ ಮೇಂಟೈನ್ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ಒಂದು ಆರೋಗ್ಯಕರ ಊಟ ಅಂತಂದರೆ vitamins, proteins, iron, calcium, zinc ಇವೆಲ್ಲ ಇರುವಂಥ ಆಹಾರ ಸೇವಿಸ್ತಾ ಬನ್ನಿ. ಅವೆಲ್ಲ ಆಹಾರಗಳು ಯಾವುವು ಅಂದ್ಕೊಂಡು ಇಲ್ಲೇ ಹೇಳ್ತಾ ಹೋದರೆ ಈ ವಿಡಿಯೋ ಫುಲ್ ಲಾಂಗ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನೊಂದು ಬಾಣಂತಿಯರ ಆಹಾರ ಹೇಗಿರಬೇಕು, ಯಾವೆಲ್ಲ ಆಹಾರ ತೊಗೋಬೇಕು ಅನ್ನೋದ್ರ ಮೇಲೆ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೇನೆ. ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದರೆ ನಿಮ್ಗೆ ಅಪ್ಡೇಟ್ ಸಿಗುತ್ತೆ, ನೀವು ತಕ್ಷಣ ನೋಡ್ಬಿಡ್ಬೋದು. ಸ್ಪೆಷಲಿ ಈ ಕೂದಲಿನ ಆರೈಕೆಗಂತೂ ವಿಟಾಮಿನ್ ಬಿ, ಸಿ, ಇ ಮತ್ತು ಜಿಂಕ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಸೀಸ್ನಲ್ ತಕ್ಕಂಥ ಫ್ರೂಟ್ಸು, ಗ್ರೀನ್ ವೆಜಿಟೇಬಲ್ಸು ಇವೆಲ್ಲ ತಿಂತಾ ಬಂದರೆ ನಿಮ್ಮ ಸ್ಕಿನ್ನು ಮತ್ತು ಈ ಕೂದಲ ಆರೈಕೆ ಕೂಡ ತುಂಬ ಒಳ್ಳೆಯದು. ಆದಷ್ಟು ಜಾಸ್ತಿ ಹೈಡ್ರೇಟ್ ಆಗಿರಿ. ಟೈಮಿಗೆ ಅಂತಂದು ನೋಡೋಕೆ ಹೋಗಬೇಡಿ. ನಿಮ್ಗೆ ಇಷ್ಟ ಆಗಲ್ಲ ಅಂತಂದರೂ ಮೇಲಿನ ಮೇಲೆ ನೀರು ಕುಡಿತಾ ಬನ್ನಿ. ಇದರಿಂದ ನಿಮ್ಮ ಎದೆ ಹಾಲಿನ ಉತ್ಪತ್ತಿ ಹೆಚ್ಚಾಗುತ್ತೆ, ನಿಮ್ಮ ಸ್ಕಿನ್ ಕೂಡ ಹೆಂಗಾಗಿ ಗ್ಲೋ ಆಗಿ ಬರುತ್ತೆ. ನಿಮ್ಮ ಆರೋಗ್ಯಕ್ಕೆ ಮತ್ತು ನಿಮ್ಮ ಮಗುವಿನ ಆರೋಗ್ಯಕ್ಕೆ ಇಬ್ರಿಗೂ ತುಂಬ ಒಳ್ಳೆಯದು. ಸೊ ಆದಷ್ಟು ದಿನಕ್ಕೊಂದು ಈ ಬಾಣಂತನ ಮುಗಿಯೋವರೆಗೂ ದಿನಕ್ಕೆ 4ರಿಂದ 6 ಲೀಟ್ರ್ವರೆಗಾದ್ರೂ ನೀರು ಕುಡಿತಾ ಬನ್ನಿ. Home made mask, harsh chemicals ಅದೆಲ್ಲ ಯೂಸ್ ಮಾಡೋ ಬದಲು ನಿಮ್ಮ ಮನೆಯಲ್ಲೇ ಸಿಗುವ ಈ ಮೆಂತೆಕಾಳನ್ನು ನೈಟ್ ನೆನ್ಸಕ್ಕಿಡಿ, ಆ ನೀರನ್ನ ತಲೆಗೆ ಬೆಳಗ್ಗೆ ಎದ್ದು ಹಚ್ಕೊಳ್ಳಿ. ಇಲ್ಲ ಮೆಂತೆಕಾಳನ್ನೇ ಅದರಲ್ಲಿ ಒಂಚೂರು ಕರ್ಬೇವಿನ ಸೊಪ್ಪು ಮತ್ತು ಈ ದಾಸವಾಳ ಸೊಪ್ಪು ಮಿಕ್ಸ್ ಮಾಡಿ ಮಿಕ್ಸಿಲಿ ಹಾಕಿ ಆ ಪೇಸ್ಟ್ನ ತಲೆಗೆ ಹಚ್ಕೊಳ್ಳಿ. ಹಚ್ಕೊಂಡು ಒಂದು 2 ಗಂಟೆ 3 ಗಂಟೆಗಳ ನಂತರ ವಾಶ್ ಮಾಡ್ಕೊಳ್ಳಿ. ಶಾಂಪೂ ಅದೆಲ್ಲ ಹಚ್ಕೊಂಡು ವಾಶ್ ಮಾಡ್ಕೋಬೇಡಿ, ಹಾಗೆ ವಾಶ್ ಮಾಡ್ಕೊಳ್ಳಿ. ಇದು ಒಂದು ಹೇರ್ ಪ್ಯಾಕ್. ಆದರೆ ಸೆಕೆಂಡ್ ಒನ್ ಎಗ್ ವೈಟ್, ಅಂದರೆ ಯೆಲ್ಲೋ ಕಲರ್ ಬಿಟ್ಟು ಏನು ಎಗ್ಗಿಂದು ಹಸಿ ಎಗ್ಗಿಂದು ವೈಟ್ ಏನಿರುತ್ತಲ್ಲ ಅದನ್ನು ನೀವು ಹಚ್ಕೋಬೋದು. ಅದರಿಂದ ನಿಮ್ಮ ಕೂದಲು ಶೈನಿ ಆಗುತ್ತೆ ಮತ್ತು ಹೊಸ ಹೇರ್ ಗ್ರೋತಿಗೆ ಕೂಡ ಸಹಾಯ ಆಗುತ್ತೆ. ಥರ್ಡ್ ಒನ್ ಮೊಸರು. ಎಸ್, ಇದೊಂದು ನ್ಯಾಚುರಲ್ ಕಂಡೀಷ್ನರ್ ಅಂತಲೇ ಹೇಳ್ಬೋದು. ಇದನ್ನು ಕೂಡ ನೀವು ಡೈರೆಕ್ಟ್ ಹಾಗೇ ಈ ಸ್ಕಾಲ್ಪ್ನಿಂದ ಹಿಡಿದು ನಿಮ್ಮ ಕೂದಲಿಗೆಲ್ಲನೂ ಹಚ್ಕೋಬೋದು. ಇದರಿಂದ ಕೂಡ ನಿಮ್ಮ ಕೂದಲಿನ ಆರೈಕೆ ಚೆನ್ನಾಗಾಗುತ್ತೆ ಮತ್ತು ಕೂದಲು ಕೂಡ ಸಾಫ್ಟ್ ಆಗುತ್ತೆ. ನಿಮ್ಮ ಡೆಲಿವರಿ ಏನಾದರೂ ಚಳಿಗಾಲದಲ್ಲಿ ಆಗಿತ್ತು ಅಂತಂದರೆ, ಈ ಡಿಸೆಂಬರು ಜನವರಿಯಲ್ಲಿ ಏನಾದರೂ ಆಗಿತ್ತು ಅಂತಂದರೆ ಆವಾಗ ಹಚ್ಕೋಬೇಡಿ, ಇದರಿಂದ ಸ್ವಲ್ಪ ತಂಪಾಗೋ ಚಾನ್ಸಸ್ ಇರುತ್ತೆ. ಬಾಕಿ ಎಲ್ಲ ತಿಂಗಳಲ್ಲೂ ಇದನ್ನು ನೀವು ಹಚ್ಕೋಬೋದು. ಇವಿಷ್ಟು ಇವೆಲ್ಲ ಹೋಮ್ ಮೇಡ್ ಮಾಸ್ಕ್ ಟ್ರೈ ಮಾಡಿ. ಸಿಕ್ಕಾಪಟ್ಟೆ ಎಲ್ಲ ದುಡ್ಡು ಕೊಟ್ಟು ಹಾರ್ಶ್ ಕೆಮಿಕಲ್ಸು ಅದನ್ನೆಲ್ಲ ಯೂಸ್ ಮಾಡೋ ಬದಲು ನಿಮ್ಮ ಮನೆಯಲ್ಲೇ ಸಿಗುವ ಈ ಸಾಮಗ್ರಿಗಳಿಂದ ನಿಮ್ಮ ಕೂದಲಿನ ಆರೈಕೆ ಮಾಡ್ಕೊಳ್ಳಿ. ಹೋಮ್ ಮೇಡ್ ಆಯಿತು, ಇವು ಮನೆ ಮದ್ದುಗಳು ಇವೆಲ್ಲ ಯಾವ ರೀತಿ ಇರುತ್ತೆ ಅಂತಂದರೆ ರಿಸಲ್ಟ್ ಸ್ಲೋ ಆಗಿರುತ್ತೆ ನಿಜ, ಆದರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಮತ್ತು ಒಮ್ಮೆ ರಿಸಲ್ಟ್ ಕೊಡೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಸೊ ಹಾಗಾಗಿ ಆದಷ್ಟು ಈ ಮನೆ ಮದ್ದುಗಳನ್ನೇ ಟ್ರೈ ಮಾಡ್ತಾ ಬನ್ನಿ. ಸಿಕ್ಕಾಪಟ್ಟೆ ಟೆನ್ಷನ್ ಎಲ್ಲ ತೊಗೊಳಕ್ಕೆ ಹೋಗ್ಬೇಡಿ. ಪ್ರತಿಯೊಂದು ಹೆಣ್ಮಕ್ಳಿಗೂ ಈ ಬಾಣಂತನದಲ್ಲಿ ಕೂದಲು ಉದುರೋದು ಇದೊಂದು ಸಹಜ. ಒಮ್ಮೆ ನಿಮ್ಮ ಡೆಲಿವರಿ ಆಗಿ 10 ತಿಂಗಳು ಇಲ್ಲ 1 ವರ್ಷ ಆಯಿತು ಅಂತಂದರೆ ಈ ಹಾರ್ಮೋನ್ ಒನ್ಸ್ ಬ್ಯಾಲೆನ್ಸ್ ಆಗಿಬಿಡ್ತವೆ. ಅವಾಗ ಮುಂಚೆ ಹೇಗಿತ್ತಲ್ಲ ಅದೇ ಟೈಪ್ ಆಗುತ್ತೆ. ಡೆಲಿವರಿ ಆದಮೇಲೆ ನಿಮ್ಮ ಹೊಟ್ಟೆ ಬೊಜ್ಜು ಹಾಗೆ ಉಳಿದಿತ್ತು ಅಂತಂದರೆ ಅದನ್ನು ಯಾವ ರೀತಿ ಕಡಿಮೆ ಮಾಡ್ಬೋದು ಅನ್ನೋದ್ರ ಮೇಲೆ ನನ್ನ ಚಾನಲಲ್ಲಿ ಒಂದು ವಿಡಿಯೋ ಇದೆ. ಮತ್ತು ಈ ಪೋಸ್ಟ್ ಪ್ರೆಗ್ನೆನ್ಸಿ ಬೆಲ್ಟ್ ಅಂದರೆ ಅಬ್ಡಾಮಿನಲ್ ಬೆಲ್ಟ್ ಏನಿರುತ್ತಲ್ಲ ಅದನ್ನು ಯಾವ ರೀತಿ ಯೂಸ್ ಮಾಡ್ಬೋದು, ಯಾವಾಗಿನಿಂದ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು ಅನ್ನೋದ್ರ ಮೇಲೆ ಕೂಡ ವಿಡಿಯೋ ಇದೆ. ನಿಮ್ಮ ಮಗುವಿನ ಆರೈಕೆಗೆ ಬೇಕಾದಂಥ ವೀಡಿಯೋಸ್ಗಳಂತೂ ನಾನು ರೆಗ್ಯುಲರಾಗಿ ಹಾಕ್ತಾ ಇರ್ತೇನೆ. ನೀವು ಸಬ್ಸ್ಕ್ರೈಬ್ ಆದರೆ ಇವೆಲ್ಲ ವೀಡಿಯೋಸ್ಗಳ ಅಪ್ಡೇಟ್ ನಿಮ್ಗೆ ಸಿಗುತ್ತೆ. ಸೊ ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.